ಮೂಲಕ ಗೆಜ್ಜೆ ಕಟ್ಟಿ ಹೆಜ್ಜೆ ಇಟ್ಟವರು. ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಕಾಕತಾಳೀಯ ಎನ್ನುವ ಹಾಗೆ ನಮ್ಮ ಮಕ್ಕಳ ಮೇಳದ ಅನೇಕ ಪ್ರದರ್ಶನಗಳನ್ನು ಕದ್ದು ಕದ್ದು ಕಂಡವರಂತೆ ಅವರು. ಹೆಜ್ಜೆಗಳನ್ನು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರಬೇಕಾದ್ರೆ ದೂರದಿಂದ ನೋಡಿದವರಂತೆ, ಅವರೇ ಆಡಿದ ಮಾತು. ಆ ದಿವಸ ನಾನೊಬ್ಬ ಕಲಾವಿದನಾಗಬೇಕು ಅಂತ ಅವರು ಮನಸ್ಸಿನಲ್ಲಿ ಆಲೋಚನೆ ಮಾಡಿದ್ರಂತೆ. ಜೊತೆಯಲ್ಲಿ ಆ ಹೊತ್ತಿಗೆ ಉಪ್ಪೂರ ಕೇಂದ್ರದಲ್ಲಿ ಅಲ್ಲಿ ಅಭ್ಯಾಸ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಕಂಡು ನೋಡಿ ಕಲಿತದ್ದು, ಆಮೇಲೆ ಸ್ವತಃ ಉಪ್ಪೂರರ ಶಿಷ್ಯರಾಗಿ ಬೆಳೆದದ್ದು. ಹೀಗೆ ಉಡುಪರು ಮತ್ತು ಉಪ್ಪೂರರು ಇವರಿಬ್ಬರ ಸಂಸ್ಮರಣೆಯ ಸಂದರ್ಭದಲ್ಲಿ ಈ ಪ್ರಶಸ್ತಿ ಪ್ರದಾನ ಅರ್ಥಪೂರ್ಣ ಒಬ್ಬ ವ್ಯಕ್ತಿಗೆ ಅದು ಸಲ್ಲುತ್ತಾ ಇದೆ ಅಂತ ನಾವು ಧನ್ಯತೆಯನ್ನು ಹೊಂದುತ್ತಾ ಇದ್ದೇವೆ. NARADI BHOJARAJA SHETTY ಅವರು ಅಮೃತೇಶ್ವರಿ ಮೇಳದ ಮೂಲಕ ಮತ್ತು ಬೇರೆ ಬೇರೆ ಮೇಳಗಳಲ್ಲಿ ಗೆಜ್ಜೆ ಕಟ್ಟಿದ್ದಾರೆ. ಬಾಲಗೋಪಾಲ ಹೀಗೆ ಹಂತ ಹಂತವಾಗಿ ವೇಷಗಳನ್ನು ಮಾಡ್ತಾ ಮಾಡ್ತಾ ಸ್ವಂತಿಕೆಯನ್ನು ಮೂಡಿಸಿಕೊಂಡವರು. ನಾವು ಬಹಳ ಇಷ್ಟಪಡ್ತಕ್ಕಂಥ ಹಾರಾಡಿ ಮಟ್ಟು ಏನಿದೆ ಅದರ ನೆನಪನ್ನು ಮತ್ತೆ ಮತ್ತೆ ರಂಗಸ್ಥಳದಲ್ಲಿ ಅವರು ಮೂಡಿಸ್ತಾ ಬಂದಿದ್ದಾರೆ. ಅವರ ಋತುಪರ್ಣ ಇರಬಹುದು, ಭೀಷ್ಮ ಇರಬಹುದು, ಅನೇಕ ಜಾಂಬವ ಇರಬಹುದು, ಅರ್ಜುನ ಇರಬಹುದು, ಇಂತಹ ಪಾತ್ರಗಳ ಗಂಭೀರ ಪಾತ್ರಗಳ ಮೂಲಕ ಜನಮಾನಸದಲ್ಲಿ ಅವರು ವಿರಾಜಮಾನರಾಗಿದ್ದಾರೆ. ಮೊನ್ನೆ ತಾನೇ ವಿಶೇಷವಾದಂಥ ಒಂದು ಅದ್ಧೂರಿಯ ಸಾರ್ವಜನಿಕ ಸಮ್ಮಾನವನ್ನು ಅವರು ಮಂದರ್ತಿಯಲ್ಲಿ ಸ್ವೀಕರಿಸಿದರು. ಅವರು ಇವತ್ತಿನ ಉಡುಪ ಸಂಸ್ಮರಣಾ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇದ್ದಾರೆ. ಅವರನ್ನ ವೇದಿಕೆಯಲ್ಲಿರುವ ಎಲ್ಲರೂ ಗೌರವಿಸಬೇಕು. ಜೊತೆಯಲ್ಲೇ ಉಡುಪ ಟ್ರಸ್ಟ್ನ ಸದಸ್ಯರು, ಹಾಗೆ ಕಾರ್ಕಡ ಶ್ರೀನಿವಾಸ್ ಉಡುಪರ ಮಗ ಶ್ರೀಕಾಂತ್ ಉಡುಪ, ಹಾಗೆ ಉಡುಪರ ಮಗಳು ಶ್ರೀಮತಿ ಉಡುಪ, ಇವರೆಲ್ಲ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ಕೋತಾ ಇದ್ದೇನೆ.
ರಾಜೀವ ಮಣಿಮಯ ರತ್ನಪೀಠದಲ್ಲಿ ರಾಜರ ರಾಜ ಭೋಜರಾಜ ಕೊಳ್ಳಿರಲು ರಾಜೀವಾಂಬಕಿ ಚಂದ್ರಮತಿ ತಾಯೆಡದೊಳು ರಾಜೀವನನೆಯರು ಹರಿವಾಣದಿ ತಂದು ರಜತದಾರತಿಯ ಬೆಳಗಿರೆ ಶೋಭಾನೆ.
ಅಲ್ಲಿ ಉಪಸ್ಥಿತರಿರುವ ಗಣ್ಯರು, ಆತ್ಮೀಯರು ಆದಂತಹ ಆನಂದ್ ಕುಂದಾರ್ರವರೇ ಹಾಗೂ ನಮ್ಮ ಗುರು ಪುತ್ರರಾದಂತಹ ಶ್ರೀಯುತ ಪ್ರೊಫೆಸರ್ ಶ್ರೀಧರ್ಪುರ್ರವರೇ, ಹಾಗೆಯೇ ಮತ್ತೊಬ್ಬರು ಗುರುಪುತ್ರರು, ಹಾಗೆಯೇ ಯಕ್ಷಗಾನ ಕಲಾಕೇಂದ್ರದ ಗುರುಗಳು, ಅಂದರೆ ಹಂಗಾರಕಟ್ಟೆ ಕಲಾಕೇಂದ್ರದ ಗುರುಗಳು ಶ್ರೀಯುತ ರಾಜಶೇಖರ್ ಹೆಬ್ಬಾರ್ರವರೇ, ಅವರ ಪರಿಚಯ ನನಗೆ ಇದೆ, ಆದರೆ ಪಕ್ಕ ಗೊತ್ತಾಗಲಿಲ್ಲ. ಶ್ರೀಯುತ ನೀಲಾವರ ಸುರೇಂದ್ರ ಅಡಿಗರವರೇ, ಹಾಗೆಯೇ ನಮ್ಮ ಪೂಜ್ಯ ಗುರುಗಳಾದಂತಹ ಶ್ರೀಯುತ ಎಚ್ ಶ್ರೀಧರ ಹಂದೇವರೇ, ಗುರುಪುತ್ರ ಸುಜೇಂದ್ರ ಹಂದೇವರೇ, ಸಭೆಯಲ್ಲಿ ನೆರೆದಿರುವಂತಹ ಗಣ್ಯಾತಿ ಗಣ್ಯರೇ, ನನ್ನ ಆತ್ಮೀಯರೇ, ಯಕ್ಷಗಾನ ಕಲಾಭಿಮಾನಿಗಳೇ, ಮಹಿಳೆಯರೇ, ನೀವೆಲ್ಲರೂ ಈ ದಿವಸ ಪಟೇಲರ ಮನೆಯ ಈ ಒಂದು ವೇದಿಕೆಯಲ್ಲಿ ನೆರೆದಿದ್ದೀರಿ ಅಂತಾದರೆ ಇದು ಶ್ರೀಯುತ ಶ್ರೀನಿವಾಸ್ ಉಡುಪರನ್ನ ಹಾಗೂ ಗುರುಗಳಾದಂತಹ ಶ್ರೀಯುತ ನಾರಾಯಣಪುರನ್ನು ಸ್ಮರಿಸಿಕೊಳ್ಳುವಂತಹ ಒಂದು ಸುದಿನ. ಆ ಕಾರಣದಿಂದ ತಾವೆಲ್ಲರೂ ಬಂದು ಆಸೀನರಾಗಿದ್ದೀರಿ ಎನ್ನುವುದಾಗಿ ನಾನು ಭಾವಿಸ್ತಾ ಇದ್ದೇನೆ. ಇಂತಹ ಒಂದು ಭವ್ಯವಾದಂತಹ ಸಭೆಯಲ್ಲಿ ನಾನು ಈಗಾಗಲೇ ನೋಡುತ್ತಾ ಇದ್ದಂತಹ ಭಾವಚಿತ್ರಗಳು ನಾರಾಯಣಪ್ಪರು ಹಾಗೂ ಶ್ರೀನಿವಾಸ ಉಡುಪರು ಅವರು ನನ್ನನ್ನು ಹರಸುವುದಕ್ಕಾಗಿ ಇಲ್ಲಿ ಕುಳಿತಿದ್ದಾರೆ ಎನ್ನುವುದಾಗಿ ನಾನು ಭಾವಿಸ್ತಾ ಇದ್ದೇನೆ. ಪಟೇಲರ ಮನೆಯಲ್ಲಿ ಕೆಲವು ವರ್ಷಗಳಿಂದ ಇಂತಹ ಒಂದು ಅದ್ಧೂರಿಯಾದಂತಹ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿದ್ದಾರೆ, ನಡೆಯುತ್ತಾ ಬಂದಿದೆ ಎಂಬ ವಿಚಾರವನ್ನು ಪ್ರತ್ಯಕ್ಷವಾಗಿ ನೋಡಲಿಕ್ಕೆ ನನ್ನಿಂದ ಸಾಧ್ಯವಾಗಿಲ್ಲ. ಪರೋಕ್ಷವಾಗಿ ನಾನು ಕೇಳ್ತಾ ಇದ್ದೆ, ಮಾಧ್ಯಮಗಳಲ್ಲಿಯೂ ನೋಡ್ತಾ ಇದ್ದೆ. ಆ ಕಾರಣದಿಂದ ನಾನು ಸಂತೋಷ ಪಡ್ತಾ ಇದ್ದೆ. ಮುಂದಿನ ದಿನಗಳಲ್ಲಿ ಇಂತಹ ಒಂದು ಶ್ರೀನಿವಾಸ ಉಡುಪ ಪ್ರಶಸ್ತಿ, ನಾರಾಯಣಪುರ ಆಶೀರ್ವಾದ, ಅವರ ಬಳಗದವರ ಆಶೀರ್ವಾದ ನನ್ನ ಮೇಲೆ ಮುಂದಿನ ದಿನಗಳಲ್ಲಿ ಬರಲಿಕ್ಕಿದೆ ಎನ್ನುವಂತಹ ನಿರೀಕ್ಷೆಯಲ್ಲಿ ನಾನಿದ್ದೆ. ಅದು ಈ ವರ್ಷದ ಈ ಒಂದು ಸುದಿನದಲ್ಲಿ ಸತ್ಯವಾಗ್ತಾ ಇದೆ. ಆ ಕಾರಣದಿಂದ ನಾನು ಸಂತೋಷ ಪಡ್ತಾ ಇದ್ದೇನೆ. ಹಾಗೆಯೇ ಈಗಾಗಲೇ ಶ್ರೀಯುತ ಸುಜೀಂದ್ರ ಹಂದಿಯವರು ಕೆಲವು ವಿಚಾರಗಳನ್ನು ನೆನಪಿಸಿದ್ದಾರೆ. ಅವರು ಆವಾಗ ಸಣ್ಣ ಮಗು ಇರಬಹುದು. ನಾನು ಕೋಟದಲ್ಲಿ ಯಕ್ಷಗಾನ ಕೇಂದ್ರದಲ್ಲಿ ಆ ಕಡೆ ಈ ಕಡೆ ಓಡಾಡುವಾಗ ಮಕ್ಕಳ ಮೇಳದ ವಿಚಾರವಾಗಿ ಮಕ್ಕಳನ್ನು ನೋಡಿ, ಆ ಮಕ್ಕಳ ವೇಷಗಳನ್ನು ನೋಡಿ, ಅವರು ತರಬೇತಿ ಪಡೆಯುತ್ತಿರುವಂತಹ ಶಿಸ್ತನ್ನು ನೋಡಿ ಸಂತೋಷಪಟ್ಟ ದಿನಗಳು ಕಳೆದು ಸಾಮಾನ್ಯ 4 ದಶಕಗಳೇ ಕಳೆದು ಹೋಯಿತು. ಆದರೆ ಕೋಟದ ನೆನಪು, ಹಿರೇಮಹಾಲಿಂಗೇಶ್ವರ ದೇವಸ್ಥಾನದ ನೆನಪು, ಅಮೃತೇಶ್ವರಿ ದೇವಸ್ಥಾನದ ನೆನಪು, ಹಾಗೆ ಪಟೇಲರ ಮನೆಯ ನೆನಪು, ಕಾರ್ಕಡ ಶ್ರೀನಿವಾಸ ಉಡುಪರ ನೆನಪು, ಮತ್ತು ಹೆಚ್ಚಾಗಿ ಪ್ರತಿದಿನವೂ ನಾನು ನೆನಪಿಸುತ್ತಾ ಇದ್ದಂತಹ ಶ್ರೀಯುತ ಪೂಜ್ಯರು ನಾರಾಯಣಪ್ಪ ಉಪ್ಪೂರರ ನೆನಪು ಇಂದು ಈ ಸುದಿನದಲ್ಲಿ ಮಾಡಿಕೊಳ್ಳುವಂತಹ ಒಂದು ಸಂದರ್ಭ ಒದಗಿ ಬಂದಿದೆ. ಮತ್ತು ನಾನು ಹೆಚ್ಚಾಗಿ ಹೇಳಬಯಸುವುದಿಲ್ಲ. ಇಲ್ಲಿ ಸೇರಿರುವಂತಹ ಹಿರಿಯವರು ಕಿರಿಯವರು ನನ್ನ ವಿಚಾರವಾಗಿ ನಾನು ಯಕ್ಷಗಾನದಲ್ಲಿ ಬೆಳೆದು ಬಂದಿರುವಂತಹ ಸಂಗತಿಯನ್ನು ತಿಳಿದವರಿದ್ದೀರಿ ಎನ್ನುವುದಾಗಿ ನಾನು ಭಾವಿಸ್ತಾ ಇದ್ದೇನೆ. ಹಾಗೆಯೇ ಈ ವೇದಿಕೆಯಲ್ಲಿ ನನ್ನನ್ನು ಸನ್ಮಾನಿಸುತ್ತಾ ಇರುವಂತಹ ವಿಚಾರದಿಂದ ಅತೀವವಾದಂತಹ ಸಂತೋಷ ನನಗಾಗ್ತಾ ಇದೆ. ಮತ್ತು ಯಕ್ಷಗಾನದ ವಿಚಾರವಾಗಿ ಇಲ್ಲಿ ನಾನು ಹೆಚ್ಚಿಗೆ ಹೇಳಲು ಬಯಸುವುದಿಲ್ಲ. ಯಾಕೆಂದರೆ ಯಕ್ಷಗಾನ ಬೆಳೆದು ಬಂದಿರುವುದು, ಯಕ್ಷಗಾನ ಹುಟ್ಟಿರುವುದು ಸಾಮಾನ್ಯ ಬ್ರಹ್ಮಾವರದಿಂದ ಕುಂದಾಪುರದವರೆಗೆ ನಮ್ಮ ನಡುತಿಟ್ಟಿನ ಯಕ್ಷಗಾನ ಬೆಳೆದು ಬಂದ ರೀತಿಯೇ ಒಂದು ವಿಶೇಷ. ಅದರಲ್ಲಿ ಸಂಪ್ರದಾಯಬದ್ಧವಾದಂತಹ ಭವ್ಯತೆಯನ್ನು ಕಾಪಾಡಿಕೊಂಡು ಬಂದಂತಹ ಸ್ಥಳ ಈ ಕೋಟ ಎನ್ನುವುದನ್ನು ಹೆಚ್ಚಾಗಿ ಎಲ್ಲರೂ ತಿಳಿದವರಿದ್ದಾರೆ. ಹಾಗೆಯೇ ನಾನು ಸಾಮಾನ್ಯವಾಗಿ ತಿಳಿದವನಿದ್ದೇನೆ. ತಿಳಿದವರಲ್ಲಿ ಒಬ್ಬ ನಾನು ಪಾಲುದಾರ, ಆ ಕಾರಣದಿಂದ ನಾನು ಸಂತೋಷ ಪಡ್ತಾ ಇದ್ದೇನೆ. ಈಗಾಗಲೇ ನಮ್ಮ ಸಭಾ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾ ಇದ್ದಂತಹ ಶ್ರೀಯುತ KP ಹೆಗಡೆಯವರನ್ನು ಕಂಡಾಗ ನನಗೆ ಮತ್ತಷ್ಟು ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಕೆಲವು ವರ್ಷ ನಾನು ಅವರ ಭಾಗವತಿಗೆ ವೇಷ ಮಾಡಿದವ ಮಂದಾರ್ತಿ ಮೇಳದಲ್ಲಿ, ಹಾಗೆ ಶಿರ್ಷಿ ಮೇಳದಲ್ಲಿ. ನಾರಾಯಣಪುರ ಪರಮಶಿಷ್ಯ ಅವರನ್ನು ನೆನಪಿಸುವಂತಹ ಒಬ್ಬ ಪ್ರತಿಷ್ಠಿತ ಪ್ರಧಾನ ಭಾಗವತ ನನ್ನ ಮಿತ್ರರಾದಂತಹ KP ಹೆಗಡೆಯವರು ಮುಂಭಾಗದಲ್ಲಿ ನಿಂತಿರುವುದನ್ನು ಕಂಡು ತುಂಬ ಸಂತೋಷ ಆಯಿತು. ಅವರ ಭಾಗವತಿಕೆಯಲ್ಲಿ ವೇಷ ಮಾಡುವಾಗ ಶ್ರೀಯುತ ನಾರಾಯಣಪುರ ನೆನಪಾಗ್ತಾ ಇತ್ತು. ಮತ್ತು ಒಂದು ವಿಚಾರವನ್ನು ಹೆಚ್ಚಿಗೆ ನಾನು ಮಾತಾಡಲಿಕ್ಕೆ ಬಯಸುವುದಿಲ್ಲ, ಒಂದು ವಿಚಾರವನ್ನು ನಾನು ಹೇಳ ಬಯಸ್ತಾ ಇದ್ದೇನೆ. ಈಗಾಗಲೇ ನಾನು ಈ ವೇದಿಕೆಗೆ ಬರುವ ಮೊದಲು ರಂಗಸ್ಥಳದಲ್ಲಿ ಭಾಷಣವನ್ನು ಮಾಡಿದವರು ಶ್ರೀಯುತ ರಾಜಶೇಖರ್ ಹೆಬ್ಬಾರ್ ಇರಬೇಕು. ಅವರು ಹೇಳಿದರು, ಶಿಸ್ತು ಹಿಂದಿನಂತೆ ಇಂದಿಲ್ಲ, ತುಂಬ ಬದಲಾವಣೆಯಾಗಿದೆ ಎನ್ನುವುದಾಗಿ. ಅದು 100ಕ್ಕೆ 100 ಒಪ್ಪತಕ್ಕಂತಹ ಒಂದು ವಿಚಾರ. ಯಾಕೆಂದರೆ ನಾನು ಅಮೃತೇಶ್ವರಿ ಮೇಳದಲ್ಲಿ ರಂಗಸ್ಥಳದಲ್ಲಿ ವೇಷ ಮಾಡುವಾಗ ಇದ್ದಂತಹ ಶಿಸ್ತು ಈಗ 100ರಲ್ಲಿ ಸಾಮಾನ್ಯ 20 ಅಂಶವೂ ಸಹ ಇಲ್ಲ ಅನ್ನಿಸ್ತಾ ಇದೆ. ಆವಾಗ ರಂಗಸ್ಥಳದಲ್ಲಿ ನನಗಂತಲ್ಲ, ನಾನು ಆವಾಗ ಹುಡುಗ, ಹಿರಿಯ ಕಲಾವಿದರಿಗೂ ಸಹ ಆ ಹಿನ್ನೆಲೆಯಿಂದ ಇರುವಂತಹ ಭಯ, ನಾರಾಯಣಪುರ ಸೂತ್ರಧಾರತನ ಅದೆಲ್ಲ ಈ ಕಾಲದಲ್ಲಿ ನೆನಪಿಸುವಂಥದ್ದು. ಒಬ್ಬ ಮುಂಭಾಗದಲ್ಲಿ ಮಾತನಾಡುವಾಗ ಹಿಂದಿನಿಂದ ಸಣ್ಣಕ್ಕೆ ತಾಳವೋ ಮದ್ದಲೆಯೋ ಸ್ವಲ್ಪ ಸಪ್ಪಳ ಆಯಿತು ಅಂತಾದರೆ ಈ ಕಥಾಭಾಗ ಅಂದರೆ ಮಾತನ್ನು ಮುಂದುವರಿಸಬೇಕು ಎನ್ನುವಂಥ ಒಂದು ಸಣ್ಣ ಸೂಚನೆ.
ಹಾಗಂತ ಇಡೀ ದಿವಸ ಹಿಮ್ಮೇಳದವರು ಅಂತಹ ಶಬ್ದವನ್ನು ಮಾಡುವುದಿಲ್ಲ ಇತ್ತು. ಈಗ ರಂಗಸ್ಥಳ, ನಾನು ಆ ರಂಗಸ್ಥಳದಲ್ಲಿ ಬೆಳೆದು ಬಂದವ ಆದ ಕಾರಣದಿಂದ ನಮಗೀಗ ವೇಷ ಮಾಡಲಿಕ್ಕೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ. ಅದನ್ನು ನಾವು ರೂಢಿಸಿಕೊಂಡು ಬಂದಿದ್ದೇವೆ. ಯಾಕೆಂದರೆ ಈಗ ಇಡೀ ದಿವಸ ಮೊದಲೇ ಚಂಡೆ ಶ್ರುತಿ ಮಾಡುವುದು, ನಮಗೆ ಮೊದಲೇ ಚಂಡೆ ಶ್ರುತಿ ಮಾಡಿದಾಗ ಒಂದು ರೀತಿಯ ಭಯ, ಯಾಕೆಂದರೆ ನಾವು ನಾರಾಯಣಪುರ ರಂಗಸ್ಥಳದಲ್ಲಿ ಬೆಳೆದವರು. ಹಿಂದ್ಗಡೆ ಸಪ್ಪಳ ಆಗ್ತಾ ಇದೆ, ನಾನೇನೋ ತಪ್ಪಿರಬಹುದು, ಮುಂದುವರಿಸುವಂಥ ಸೂಚನೆಯನ್ನು ಕೊಡ್ತಾ ಇದ್ದಾರೋ ಎನ್ನುವಂತಹ ಭಯ ನಮ್ಮನ್ನು ಆವರಿಸುವುದರೊಂದಿಗೆ ಸ್ವಲ್ಪ ಆಡುವ ಮಾತಿನಲ್ಲಿ ತಡವರಿಸುವಂತಹ ಒಂದು ವಿಷಯವೂ ಇದೆ. ಅದರ ಅರ್ಥ ಅಂದಿನ ರಂಗಸ್ಥಳ ಇಂದಲ್ಲ, ಹಾಗಂತ ಇಂದು ಕಡಿಮೆ ಅಲ್ಲ ಯಕ್ಷಗಾನ. ಆ ಕಾರಣದಿಂದ ನಾನು ಏನು ಈ ಇಂದಿನ ಯಕ್ಷಗಾನದ ಬಗ್ಗೆ ಬಹಳ ಕಡಿಮೆ ಅಂತ ನಾನು ಯಾವತ್ತೂ ಹೇಳುವುದಿಲ್ಲ. ಹಿಂದಿನ ಶಿಸ್ತು ಇಂದಿಲ್ಲ. ಅದನ್ನು ಬೆಳೆಸಿಕೊಂಡು ಬಂದಂತಹ ಕೆಲವು ಭಾಗವತರು ಶ್ರೀಯುತ ಕಾಳಿನಾಡರು, ಸುಬ್ರಹ್ಮಣ್ಯ ಧಾರೇಶ್ವರರು, ಹಾಗೆಯೇ ನಮ್ಮ KP ಹೆಗಡೆಯವರು ನಾರಾಯಣಪುರ ಶಿಷ್ಯರಾಗಿ ರಂಗಸ್ಥಳದ ಶಿಸ್ತನ್ನು ಕಾಪಾಡಿಕೊಂಡು ಬಂದಂತಹ ಕಲಾವಿದರು. ಪ್ರಬುದ್ಧ ಭಾಗವತರು ಇನ್ನಿತರಿದ್ದಾರೆ, ಯರಂಜಾಲ್ ಗೋಪಾಲ್ ಗಾಣಿಗ, ಸುಬ್ರಹ್ಮಣ್ಯ ಆಚಾರ್ಯ, ಹಾಗೆಯೇ ರಾಘವೇಂದ್ರಮಯ್ಯ ಇಂತಹ ಭಾಗವತರು. ಅವರೆಲ್ಲರ ವಿಚಾರವಾಗಿ ನಾವು ಸಂತೋಷ ಪಡ್ತೇವೆ. ಆದರೆ ಇಂದಿನ ರಾಜಶೇಖರ್ ಹೆಬ್ಬಾರ್ ಹೇಳಿದಾಗೆ ಶಿಸ್ತು ಕೂಟದ ಶೃಂಗಾರ, ವ್ಯವಸ್ಥೆ ರಂಗದ ಶೃಂಗಾರ, ಆ ಪ್ರಸಂಗದ ಬಗ್ಗೆ ಅಧ್ಯಯನ, ಆ ಪ್ರಸಂಗಕ್ಕೆ ಒಂದು ನಿರ್ದೇಶನ, ಅದರ ಅಗತ್ಯತೆ ಇದೆ. ಮತ್ತು ಆ ವಿಚಾರವಾಗಿ ಹೆಚ್ಚಿಗೆ ವ್ಯಾಖ್ಯಾನಿಸುವುದಕ್ಕೆ ನಾನು ಅಷ್ಟೊಂದು ಪ್ರಬುದ್ಧನಲ್ಲ, ನಾನೊಬ್ಬ ಯಕ್ಷಗಾನ ಕಲಾವಿದ ಮಾತ್ರ. ಭಾಗವತರು ಹಾಗೂ ಮದ್ದಲೆಗಾರರು, ಚಂಡೆಯವರು ಅವರು ನಮ್ಮನ್ನು ಹೇಗೆ ಮುಂದುವರಿಸ್ತಾರೋ ಆ ರೀತಿಯಲ್ಲಿ ಮುಂದುವರಿಯುವಂತಹ ಒಬ್ಬ ಕಲಾವಿದ. ಹಿಮ್ಮೇಳ ಸಮರ್ಥವಾಗಿದೆ ಅಂತಾದರೆ, ಇದರ ವೇಷಧಾರಿ ಸಮರ್ಥವಾಗಿದ್ದಾನೆ ಅಂತಾದರೆ, ಹಿಮ್ಮೇಳ ಎಲ್ಲವೂ ಶ್ರುತಿಯನ್ನು ಅವಲಂಬಿಸಿಕೊಂಡಿದ್ದರೆ, ಆ ರಂಗಸ್ಥಳದಲ್ಲಿ ಒಂದು ವಾತಾವರಣ ಸೃಷ್ಟಿಯಾದರೆ ಯಾವುದೇ ಪಾತ್ರವನ್ನು ನಿರ್ವಹಿಸುವಾಗ ನಮಗೆ ಅತ್ಯಂತ ಉತ್ಸಾಹ ಮೂಡುತ್ತದೆ, ವಿಷಯಗಳು ಸಹ ಬರ್ತದೆ. ಇಲ್ಲದೆ ಹೋದರೆ ಏನೋ ಒಂದು ರೀತಿಯ ತೊಡಕು, ನಾವೆಣಿಸಿಕೊಂಡಂತೆ ಆಗುವುದಿಲ್ಲ, ನೋಡುವವರಿಗೂ ನಮ್ಮ ಪಾತ್ರ ಅಷ್ಟೊಂದು ರುಚಿಸಿರ್ಲಿಕ್ಕಿಲ್ಲ ಎನ್ನುವಂಥ ಭಾವನೆ ನಮ್ಮಲ್ಲಿ ಮೂಡುತ್ತದೆ. ಇದು ಯಕ್ಷಗಾನದಲ್ಲಿ ಇರುವಂತಹ ಒಂದು ವಿಶೇಷ. ಹಾಗೆಯೇ ನಾವು ಇಲ್ಲಿ ನಡುತಿಟ್ಟಿನ ಬಗ್ಗೆ ಒಂದು ನೆನಪಿಸಿಕೊಳ್ಳುವುದಿದ್ರೆ, ನಡುತಿಟ್ಟಿನ ಸಂಪ್ರದಾಯವನ್ನು ಇವತ್ತಿಗೂ ಉಳಿಸಿಕೊಂಡು ಬಂದವರು ಈ ಮಕ್ಕಳ ಮೇಳ ಸಾಲಿಗ್ರಾಮ ಎನ್ನುವುದನ್ನು ನಾನು ಪ್ರತ್ಯಕ್ಷ ಕಂಡಿದ್ದೇನೆ. ನಮ್ಮ ರಾಜ್ಯ ಕಂಡಿದೆ, ವಿದೇಶ ಕಂಡಿದೆ. ಮಾಧ್ಯಮಗಳಲ್ಲಿಯೂ ಸಹ ಆ ಸಂಪ್ರದಾಯಬದ್ಧವಾದಂತಹ ಉಡುಪು ಅಂದರೆ ಉಡುಗೆ ತೊಡುಗೆ, ವೇಷಭೂಷಣಗಳು, ಅದರಲ್ಲಿ ಒಂದಿನಿತು ಕೊರತೆ ಎನ್ನುವುದಿಲ್ಲ. ಭುಜಕೀರ್ತಿ ಯಾವುದನ್ನು ಕಟ್ಟಬೇಕು, ಎದೆಕಟ್ಟು ಯಾವುದನ್ನು ಕಟ್ಟಬೇಕು, ವೀರಗಸೆ ಯಾವುದನ್ನು ಹಾಕಬೇಕು, ಯಾವ ವೇಷಕ್ಕೆ ಯಾವ ವೇಷಕ್ಕೆ ಯಾವ ದಗಲೆಯನ್ನು ಹಾಕಬೇಕು, ಕೇದೆಯ ಮುಂದಲೆ ಮುಂಡಾಸು ಹಾಗೆಯೇ ಕಿರೀಟ ಯಾವ ವೇಷಕ್ಕೆ ಹಾಕಬೇಕು, ಮುಂಡಾಸು ಕೇದಿಗೆ ಮುಂದಲೆ ಯಾವ ವೇಷಕ್ಕೆ ಯಾವ ಬಣ್ಣ ಎನ್ನುವುದನ್ನು ಬಡಗುತಿಟ್ಟಿನ ವೇಷವನ್ನು ತಿಳಿಯಬೇಕಾದರೆ ಪಟೇಲರ ಮನೆಗೆ ಬಂದು ಶ್ರೀಧರನ್ ದೇವರಿಂದ ಸಲಹೆಯನ್ನು ಪಡೆದರೆ ಎಲ್ಲರಿಗೂ ತಿಳಿಯುವುದಕ್ಕೆ ಸಾಧ್ಯ ಎನ್ನುವಂತಹ ಭರವಸೆ ನನಗಿದೆ. ಆ ವಿಚಾರದಲ್ಲಿ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಮತ್ತು ನನಗೀಗ 60ನೇ ವರ್ಷ, ನಾಡಿದ್ದು ಮಾರ್ಚ್ 10 ಅಂದಿಗೆ 60 ವರ್ಷ ತುಂಬುತ್ತದೆ. ಸಾಧ್ಯವಾದಷ್ಟು ದಿನ ನನ್ನಿಂದ ಸಾಧ್ಯವಾಗುವಷ್ಟು ಯಕ್ಷಗಾನ ಕಲಾ ಸೇವೆಯನ್ನು ಮಾಡಿ ಹಿರಿದುಕೊಳ್ಳುವಂತಹ ಒಂದು ಯೋಚನೆಯಲ್ಲಿ ನಾನಿದ್ದೇನೆ. ಇಂತಹ ಸಂದರ್ಭದಲ್ಲಿ ಇಂತಹ ಪಟೇಲರ ಮನೆಯ ಅಂಗಳದಲ್ಲಿ ನನ್ನನ್ನು ಸನ್ಮಾನಿಸುತ್ತಾ ಇದ್ದಂತಹ ಇಲ್ಲಿ ನೆರೆದಿರುವಂತಹ ಸರ್ವರಿಗೂ ಅಭಿನಂದನೆಯನ್ನು ಸಲ್ಲಿಸಿ, ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಯಕ್ಷಗಾನ ಗೆಲಗೆ.